ಜೀವನ ಸಂಗಾತಿ ಅಧ್ಯಾಯ 56. ಹಾಗೆ ಇನ್ನೊಂದು ವಿಷಯ ಗೌರಮ್ಮ ಅವರೇ, ಅದು ಆರುಷಿಯನ್ನ ಮದುವೆ ಆಗಿರೋ ಹುಡುಗ ಕೂಡ ಇಲ್ಲಿಗೆ ಬಂದಿದ್ದಾನೆ. ಅವನು ಕೂಡ ಆರುಷಿಯನ್ನ ತುಂಬ ಪ್ರೀತಿ ಮಾಡ್ತಾ ಇದ್ದಾನೆ. ನನಗೆ ಅವನು ಕೂಡ ಮಗನಿದ್ದ ಹಾಗೆ. ಅಲೋಕ್ಗೆ ಅವನ ಪ್ರೀತಿ ಸಿಗೋ ಹಾಗೆ ಮಾಡಬೇಕು. ಆರುಷಿ ಅವನ ಜೊತೆ ಒಟ್ಟಿಗೆ ಇದ್ದರೆ ಆ ಮಗುವಿನ ಪ್ರೀತಿ ಅವಳಿಗೆ ಅರ್ಥವಾಗಿ ಅವನ ಜೊತೆ ಸಂಸಾರ ನಡೆಸ್ತಾಳೆ ಅನ್ನೋ ನಂಬಿಕೆ ಅಂತಂದರು ಸರೋಜ. ಮುಂದೆ ಆಯಿತು ಸರೋಜಮ್ಮ, ನಾನಿವತ್ತು ಇದೇ ವಿಷಯ ಮಾತಾಡೋಕೆ ಬಂದಿದ್ದು. ನನ್ನ ಮಗಳ ಪ್ರೀತಿ ನಂಗೆ ಗೊತ್ತಿರಲಿಲ್ಲ. ಈಗ ಇಬ್ರದುವೇ ಇತ್ಯರ್ಥ ಮಾಡುಮ ಅಂತಂದರು. ವಿಭಾ ಮತ್ತು ವಿಕ್ರಮ್ ಇಬ್ಬರು ಕೆಳಗಡೆ ಬಂದಾಗ ಅಡುಗೆ ಮನೆಯಲ್ಲಿದ್ದ ಗೌರಮ್ಮ ಅವರು ತಮ್ಮ ಮಗಳನ್ನು ಕರೆದು, ಏನೇ ಮಗ, ನೀನು ಪಿರುತಿ ವಿಷಯ ನನ್ನ ಹತ್ರನೇ ಮುಚ್ಚಿಟ್ಟಲ್ಲೇ ಮಗ, ನಾನು ಎಂದಾರ ನಿನ್ನಿಷ್ಟಕ್ಕೆ ವಿರುದ್ಧವಾಗಿ ಮಾತಾಡಿದ್ದೀನಿ ಅಂತಂದರು. ಇಲ್ಲ ಅಮ್ಮ, ಆದರೆ ಯಾಕೋ ನನಗೆ ನಿನ್ನ ಹತ್ರ ಈ ವಿಷಯ ಹೇಳೋಕೆ ಭಯ ಆಯಿತು. ಅದು ಅಲ್ಲದೆ ನೀನು ಒಪ್ಪದೆ ಹೋದರೆ ಅಂತ ದೊಡ್ಡೋರಿಗೆ ಮಾತಾಡೋಕೆ ಬಿಟ್ಟೆ ಅಷ್ಟೇ ಕಣಮ್ಮ. ಆದರೂ ನನಗೂ ನೀನು ಒಪ್ಪೇ ಒಪ್ತೀಯ ಅನ್ನೋ ನಂಬಿಕೆ ಇದೆ ಅಂತ ಅಂದ್ಲು. ನೀನು ಇವ್ರ ಮಗನ ಜೊತೆ ಜೀವನ ಪರ್ಯಂತ ಸಂತೋಷವಾಗಿ ಇರ್ತೀಯ ಅಂದರೆ ನಂದೆಂಥ ತಕರಾರು ಇಲ್ಕಣ್ ಮಗ ಅಂತಂದು ಅವಳ ತಲೆಯನ್ನು ಸವರಿದ್ರು. ವಿಭಾಗೂ ಕೂಡ ತಾಯಿ ಮಾತನ್ನು ಕೇಳಿ ಖುಷಿಯಾಗಿ ಗಟ್ಟಿಯಾಗಿ ತಬ್ಬಿದ್ಲು. ವಿಕ್ರಮ್ಗೂ ಕೂಡ ದೊಡ್ಡ ಬೆಟ್ಟ ಮಂಜಿನಂತೆ ಕರಗಿದ ಹಾಗೆ ನಿರಾಳವಾಯಿತು. ಸದ್ಯ ಯಾವ ತಕರಾರು ಇಲ್ಲದೆ ನನ್ನ ಹುಡುಗಿ ಜೊತೆ ನನ್ನ ಮದುವೆ ಆಗುತ್ತೆ ಅಂತ ಖುಷಿಪಟ್ಟ. ಸಪ್ಪೆ ಮುಖ ಹೊತ್ಕೊಂಡು ಬಂದ ಅಲೋಕ್ಗೆ ಆರುಷಿಯ ಮಾತುಗಳಿಂದ ಬೇಸರವಾಗಿತ್ತು. ಆದರೂ ತಾನು ಕೂಡ ಆತುರಪಟ್ಟು ಅವಳ ಒಪ್ಪಿಗೆ ಇಲ್ಲದೆ ಮದುವೆ ಆಗಿದ್ದು ಕೂಡ ನಂದೇ ತಪ್ಪು ಅಂತ ಅವನ ಮನಸ್ಸು ಹೇಳಿದ್ರೂ ಕೂಡ ಅವಳನ್ನು ನಾನು ಮದುವೆ ಆಗದೆ ಇದ್ದಿದ್ರೆ ಆ ಲೋಫರ್ನನ್ನು ಮದುವೆಯಾಗಿ ಇಷ್ಟು ಹೊತ್ತಿಗೆ ನರಕ ಅನುಭವಿಸ್ತಾ ಇದ್ಲು ಅಂತ ಅವನ ಬುದ್ಧಿ ಹೇಳಿತ್ತು. ಇಬ್ಬರ ನಡುವೆಯೂ ಇನ್ನೂ ದ್ವಂದ್ವದಲ್ಲೇ ಇದ್ದ ಅಲೋಕ್. ವಿಭಾ ಅವರೆಲ್ಲ ಇದ್ದ ಕಡೆ ಬಂದ ಅಲೋಕ್. ವಿಕ್ರಮ್ಗೆ ಅವನ ಮನಸ್ಥಿತಿ ಒಂದು ಮಟ್ಟಿಗೆ ಅರ್ಥ ಆಗಿತ್ತು. ಆದರೂ ಏನಂದ್ಲು ಅಂತ ತಿಳ್ಕೊಳ್ಳೋಕೆ ಕೇಳ್ದ. ಆರುಷಿ ಆಡಿದ ಅಷ್ಟೂ ಮಾತುಗಳನ್ನು ಹೇಳ್ದ ಅಲೋಕ್. ಅದನ್ನು ಕೇಳಿಸ್ಕೊಂಡ ಗೌರಮ್ಮ ಅವರು, ನೋಡು ಮಗ, ಅವಳು ನನ್ನ ಮಗಳೇ, ನೀನು ಅವಳನ್ನು ಜೋಪಾನವಾಗಿ ನೋಡ್ಕೊಳ್ಳುವೆ, ಯಾವ ನೋವು ಕೊಡೋದಿಲ್ಲ ಅಂತಂದರೆ ನಾನು ಅವಳನ್ನು ನಿನ್ನ ಜೊತೆಗೆ ಕಳಿಸ್ತೀನಿ, ಯಾಕಂದರೆ ನಿಮ್ಮ ಬಗ್ಗೆ ಈಗ ತಾನೇ ಸರೋಜಮ್ಮ ಅವರು ಹೇಳಿದ್ರು ಅಂತಂದ. ಗೌರಮ್ಮನ ಮಾತಿಗೆ ಖುಷಿಯಾದ ಅಲೋಕ್, ಅಮ್ಮ, ನಿಮಗೆ ಸರೋಜಮ್ಮ ನನ್ನ ಬಗ್ಗೆ ಏನು ಹೇಳಿದಾರೋ ಗೊತ್ತಿಲ್ಲ, ಆದರೆ ನಾನು ಮಾತ್ರ ಅವಳನ್ನು ಕಣ್ಣಿನ ರೆಪ್ಪೆ ಹಾಗೆ ನೋಡ್ಕೋತೀನಮ್ಮ. ಸದ್ಯದ ಪರಿಸ್ಥಿತಿಯಲ್ಲಿ ನಮ್ಮ ಮನೆ ಕರ್ಕೊಂಡು ಹೋಗೋಕೆ ಆಗೋದಿಲ್ಲ, ಅದಕ್ಕೆ ಅವಳಿಗೋಸ್ಕರ ನಾನು ಬೇರೆ ಮನೆ ಕೂಡ ಮಾಡಿದ್ದೀನಿ, ಅವಳ ಜೊತೆ ಹೋಗಿ ಹಾಲುಕ್ಕಿಸೋದಷ್ಟೇ ಕೆಲಸ ಅಂತ ಹೇಳ್ದ ಅಲೋಕ್.
ಅಲ್ಲ ಕಣ್ಮಗ, ನೀನೀಗ ನನ್ನ ಮಗಳಿಗೋಸ್ಕರ ನಿಮ್ಮ ಮನೆಯವರನ್ನ ದೂರ ಮಾಡ್ಕೋತೀಯಾ ಕೇಳಿದ್ರು ಗೌರಮ್ಮ. ಇಲ್ಲ ಅಮ್ಮ, ನಮ್ಮ ಮನೆಯವರು ದುಡ್ಡಿರೋ ಹುಡುಗಿಯನ್ನ ಮಾತ್ರ ಒಪ್ಪೋದು, ಆದರೆ ನನಗೆ ಅವಳು ಮಾತ್ರ ಬೇಕಮ್ಮ. ಅವಳ ಒಳ್ಳೆತನಕ್ಕೆ ನಮ್ಮಮ್ಮ ಸ್ವಲ್ಪ ನಿಧಾನಕ್ಕೆ ಕರಗ್ತಾರೆ ಅಂತ ನನಗೆ ನಂಬಿಕೆ ಇದೆ. ನಮ್ಮ ಮನೆಯಲ್ಲಿ ಎಲ್ಲರಿಗೂ ಆರುಷಿ ನೋಡದೇನೆ ಒಪ್ಪಿಗೆ ಆಗಿದ್ದಾಳೆ. ಆದರೆ ನನ್ನ ಅಮ್ಮನಿಗೆ ಆರುಷಿಯ ತಂಗಿಯನ್ನು ಮದುವೆ ಆಗಲಿಲ್ಲ ಅನ್ನೋ ಕೋಪ ಅಷ್ಟೆ. ನೀವೇನು ಯೋಚನೆ ಮಾಡಬೇಡಿ ಅಮ್ಮ, ಆರುಷಿ ಇನ್ಮುಂದೆ ನನ್ನ ಜವಾಬ್ದಾರಿ ಅಂತಂದ ಅಲೋಕ್. ರೂಮಲ್ಲಿ ಕೂತಿದ್ದ ಆರುಷಿಯ ಮನಸ್ಸು ಭಾರವಾಗಿತ್ತು. ನನಗೂ ಅವ್ರ ಮೇಲೆ ಪ್ರೀತಿಯಾಗಿದೆ, ಆದರೆ ಅದನ್ನು ಒಪ್ಕೊಳ್ಳೋ ಮನಸ್ಸು ನನಗಿಲ್ಲ, ಯಾಕೆ ಅಂತ ತನ್ನ ಮನಸ್ಸಿಗೆ ಕೇಳ್ಕೊಂಡ್ರೂ ಕೂಡ ಉತ್ತರ ಸಿಗ್ತಾ ಇಲ್ಲ. ಸಾರಿ ಅಲೋಕ್ ಸರ್, ನೀವು ಕರೆದ ತಕ್ಷಣ ನಿಮ್ಮ ಜೊತೆಗೆ ಬಂದರೆ ನಾನು ನಿಮ್ಮ ಆಸ್ತಿ ಅಂತಸ್ತಿಗೆ ಆಸೆಪಟ್ಟು ಬಂದೆ ಅಂತ ಅಂದ್ಕೊಂಡ್ರೆ ಅದಕ್ಕೆ ನಾನು ಈ ನಿರ್ಧಾರ ಮಾಡಿದ್ದು ಅಂತ ಅಂದ್ಕೊಂಡೋಳ ಕಣ್ಣಲ್ಲಿ ನೀರು ಹರಿದು ಕೆನ್ನೆ ಸೋಕಿ ಕೆಳಗೆ ಬೀಳ್ತಾ ಇತ್ತು. ಇತ್ತ ಕೆಳಗಡೆ ಎಲ್ಲರೂ ಮಾತಾಡ್ತಾ ಇದ್ದಾಗ ಅಲ್ಲಿ ಆರುಷಿ ಇಲ್ಲದನ್ನ ಗಮನಿಸಿದ ವಿಭಾ ಅವಳನ್ನು ಹುಡುಕೊಂಡು ಗೆಸ್ಟ್ ರೂಮ್ಗೆ ಬಂದ್ಲು. ಅಲ್ಲಿಗೆ ಬಂದ ವಿಭಾಳ ಕಣ್ಣಿಗೆ ಆರುಷಿಯ ಕಣ್ಣೀರು ಕಂಡು ಮನಸ್ಸು ಕಸಿವಿಸಿಯಾಯಿತು. ಆದರೆ ಅದನ್ನು ತೋರಿಸ್ಕೊಳ್ದೆ ಆಶಿ ಅಂತ ಹೇಳುತ್ತಾ ಅವಳ ಭುಜದ ಮೇಲೆ ಕೈ ಇಟ್ಲು. ವಾಸ್ತವಕ್ಕೆ ಬಂದ ಆರುಷಿ ತನ್ನ ಕಣ್ಣೀರನ್ನು ಒರೆಸ್ಕೊಂಡು, ವಿಭಾ, ನನಗೆ ಇಲ್ಲಿರೋಕೆ ಆಗ್ತಾ ಇಲ್ಲ ಕಣೆ, ನಾನು ಮನೆಗೆ ಹೋಗ್ತೀನಿ, ನೀನು ಮತ್ತೆ ಅಮ್ಮ ಇಬ್ಬರು ಆಮೇಲೆ ಬನ್ನಿ ಅಂತ ಹೇಳಿ ಎದ್ದು ಹೋಗೋಳನ್ನು ತಡೆದ ವಿಭಾ, ಯಾಕೆ, ಏನಾಯಿತು ಅಂತ ಕೇಳಿದ್ಲು. ಅವಳು ಅಷ್ಟು ಕೇಳಿದ್ದೆ ವಿಭಾಳನ್ನ ಗಟ್ಟಿಯಾಗಿ ತಪ್ಕೊಂಡು ಅಳುತ್ತಾ ಅಲೋಕ್ ಮತ್ತು ತನ್ನ ನಡುವೆ ಆದ ಮಾತುಗಳನ್ನು ಹೇಳಿದ್ಲು ಮತ್ತು ತನ್ನ ಮನಸ್ಸಲ್ಲಿ ಆಗ್ತಾ ಇದ್ದ ದ್ವಂದ್ವವನ್ನು ಹೇಳ್ಕೊಂಡ್ಲು. ಅವಳನ್ನೇ ಒಮ್ಮೆ ನೋಡಿದ ವಿಭಾ, ನೀನು ಈಗ ಅದನ್ನೆಲ್ಲ ಯೋಚನೆ ಮಾಡದೆ ನನ್ನ ಜೊತೆ ಕೆಳಗಡೆ ಬಾ ಅಂತ ಹೇಳಿ ಅವಳನ್ನು ಕರ್ಕೊಂಡು ಹೋದ್ಲು. ಇಬ್ಬರು ಅಮ್ಮಂದರು ಸೇರಿ ಅಡುಗೆ ಮಾಡಿದ್ರಿಂದ ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡ್ತಾಯಿದ್ರು. ಅಲೋಕ್ ಮಾತ್ರ ಆರುಷಿಯನ್ನ ಕದ್ದು ಮುಚ್ಚಿ ನೋಡುತ್ತಾ ಊಟ ಮುಗಿಸ್ದ. ಆರುಷಿ ಮಾತ್ರ ಶಾಸ್ತ್ರಕ್ಕೆ ಊಟ ಮಾಡಿ ಮುಗಿಸಿದ್ಲು. ಎಲ್ಲರ ಊಟವಾದ ನಂತರ ಹಾಲಲ್ಲಿ ಕೂತ್ರು. ನಿಧಾನವಾಗಿ ಗೌರಮ್ಮ ಅವರು ವಿಷಯ ತೆಗೆದ್ರು. ಸರೋಜಮ್ಮ ಅವರೇ, ನನ್ನ ಮಗಳು ಹಾಗೂ ನಿಮ್ಮ ಮಗನ ಜೊತೆಗೆ ಮದುವೆ ಮಾಡೋಕ್ಕೆ ನಂಗೆ ಯಾವ ಅಭ್ಯಂತರನೂ ಇಲ್ಲ. ನಾನು ಕಷ್ಟಪಟ್ಟು ನನ್ನ ಮಗಳಿಗೆ ಬೇಕು ಅಂತ ಒಂದಷ್ಟು ಒಡವೆ ಮಾಡಿಸಿದ್ದೀನಿ. ಮದುವೆಗೆ ಅರ್ಧ ಖರ್ಚು ನಾನು ಕೊಡ್ತೀನಿ, ಮಿಕ್ಕಿದ್ದು ನೀವು ಹಾಕಿ ಮದುವೆ ಮಾಡ್ಕೊಳ್ಳಿ, ಅಷ್ಟೇ ನನ್ನ ಕೈಲಾಗೋದು ಮದುವೆಗೆ ಅಂತಂದರು. ಗೌರಮ್ಮ, ನಾನು ನಿಮ್ಗೆ ಹೇಳಿದ್ದೇನು, ನಮಗೆ ದೇವರ ರೂಪದಲ್ಲಿ ಅಲೋಕ್ ಬೇಕಾದಷ್ಟು ಮಾಡಿದ್ದಾನೆ. ನೀವು ನಿಮ್ಮ ಬಂಗಾರದಂಥ ಮಗಳನ್ನು ನಮ್ಮ ಮನೆಗೆ ಸೊಸೆಯಾಗಿ ಕಳಿಸ್ಕೊಡಿ, ಅಷ್ಟೇ ಸಾಕು ನಮಗೆ. ನಾವೇ ಎಲ್ಲವನ್ನ ಖರ್ಚು ಹಾಕ್ಕೊಂಡು ನನ್ನ ಮಗನ ಜೊತೆ ಮದುವೆ ಮಾಡ್ಕೋತೀವಿ. ನೀವು ನಿಮ್ಮ ಕಡೆ ಬಂಧುಗಳನ್ನು ಕರೆತನ್ನಿ, ಅದಕ್ಕೂ ಬೇಕಾದರೆ ವ್ಯವಸ್ಥೆ ಮಾಡೋಣ ಅಂತ ಹೇಳಿದ್ರು ಸರೋಜಮ್ಮ.
ಸರೋಜಮ್ಮ ಅವರ ಮಾತುಗಳನ್ನು ಕೇಳಿದ ಗೌರಮ್ಮ ಅವರಿಗೆ ಮನಸ್ಸು ತುಂಬಿ ಬಂತು. ನನ್ನ ಮಗಳು ಪ್ರೀತಿ ಮಾಡಿದ್ರೂ ತುಂಬ ಒಳ್ಳೆ ಹುಡುಗನ್ನ ಪ್ರೀತಿ ಮಾಡಿದಾಳೆ, ಹೆಂಗೋ ದೇವರವಳನ್ನು ಚೆನ್ನಾಗಿಟ್ಟಿರಲಿ ಅಂತ ಕಣ್ಣಂಚನ್ನು ಒದ್ದೆ ಮಾಡ್ಕೊಂಡೋರು, ಇಲ್ಲವ್ವ, ನನ್ನ ಬಂಧು ಬಳಗ ಅಂತ ಯಾರೂ ಇಲ್ಲ. ನನ್ನ ಗಂಡ ಸತ್ತಾಗಲೇ ನನ್ನ ಬಂಧು ಬಳಗವು ಅವರ ಜೊತೆಗೆ ಸತ್ತೋಯ್ತು. ಇನ್ನು ಇರೋದು ನನಗೆ ನನ್ನ ಮಗಳು, ನನ್ನ ಮಗಳಿಗೆ ನಾನು ಅಷ್ಟೆ. ಮದುವೆ ಆದಮೇಲೆ ಅವಳ ಜವಾಬ್ದಾರಿ ನಿಮ್ಮದೇ, ನಾನು ಸಂತೋಷದಿಂದ ಕಣ್ಮುಚ್ಕೋತೀನಿ ಅಂತಂದಾಗ ವಿಭಾ ಗೌರಮ್ಮ ಹತ್ರ ಬಂದು ಗಟ್ಟಿಯಾಗಿ ತಬ್ದೋಳು, ಇಷ್ಟು ಬೇಗ ಸಾಯೋ ಮಾತಾಡಬೇಡ ಅಮ್ಮ, ನಂಗೆ ತುಂಬ ಭಯ ಆಗತ್ತೆ ಅಂತಂದ್ಲು. ಒಳ್ಳೆ ಕಾರ್ಯ ಮಾಡೋವಾಗ ಇಂತಹ ಮಾತು ಯಾಕೆ ಅಂತ ಸರೋಜಮ್ಮ ಅವರು ಹೇಳಿದಾಗ ಕೂಡ ಗೌರಮ್ಮ ಸುಮ್ಮನಾದರು. ಹಂಗಾರೆ ನಿಮ್ಮ ಕಡೆ ಯಾರನ್ನ ಜೋಯಿಸ್ರು ಇದ್ದರೆ ಅವ್ರಿಗೆ ಹೇಳಿ ಹತ್ತಿರದ ಮುಹೂರ್ತಕ್ಕೆ ದಿನಾಂಕವನ್ನು ಗೊತ್ತು ಮಾಡ್ರಿ, ಹಂಗೆ ಅದಕ್ಕೂ ಮೊದಲು ನನ್ನ ಇನ್ನೊಂದು ಮಗಳ ಜೀವನ ಸರಿ ಮಾಡಬೇಕು ಅಂತ ಗೌರಮ್ಮ ಅವರು ಆರುಷಿ ಕಡೆ ನೋಡಿದ್ರು. ಅವಳು ನನಗೂ ಇದಕ್ಕೂ ಸಂಬಂಧವೇ ಇಲ್ಲ ಅನ್ನೋ ಹಾಗೆ ಗದ್ದದ ಮೇಲೆ ಕೈ ಊರ್ಕೊಂಡು ಕೂತ್ಕೊಂಡು ಯಾವುದೋ ಗಹನವಾದ ಯೋಚನೆಯಲ್ಲಿ ಕಳೆದು ಹೋಗಿದ್ಲು. ಮಗ ಮಗ ಅಂತ ಎರಡು ಸರ್ತಿ ಕರೆದ್ರೂ ಆರುಷಿಗೆ ಎಚ್ಚರ ಆಗಲೇ ಇಲ್ಲ. ನಂತರ ಅವಳ ಹತ್ರ ಹೋದ ವಿಭಾ ಅವಳ ಭುಜವನ್ನು ಮುಟ್ಟಿದಾಗ ವಾಸ್ತವಕ್ಕೆ ಬಂದ್ಲು. ನಿಂಗೆ ಈ ಮದುವೆ ಒಪ್ಪಿಗೆನಾ ಮಗ ಅಂತ ಕೇಳಿದಾಗ, ಯಾವ ಮದುವೆ ಅಮ್ಮ ಕೇಳಿದ್ಲು ಆರುಷಿ. ಅದೇ ಕಣ್ಮಗ, ಈಗ ನಿಂಗೆ ತಾಳಿ ಕಟ್ಟವನಲ್ಲ ಆ ಹುಡುಗ ನಿಂಗೆ ಒಪ್ಗೆನಾ ಅಂತ ಕೇಳಿದಾಗ ವಿಷಾದದ ನಗು ಬೀರಿದ ಆರುಷಿ, ತಾಳಿ ಕಟ್ಟುವಾಗ ನನ್ನ ಒಪ್ಪಿಗೆ ಕೇಳಲಿಲ್ಲ, ಈಗ ಕೇಳಿದ್ರೆ ಹೇಗಮ್ಮ ಅಂತಂದ್ಲು. ನೋಡು ಮಗ, ಒಂದು ಮಾತು ಹೇಳ್ತೀನಿ ನೆನ್ಪಿಟ್ಕೊ, ದೇವರು ಯಾವುದನ್ನು ಕಾರಣ ಇಲ್ಲದೆ ಮದುವೆನ ಮಾಡಿಸಿರೋದಿಲ್ಲ. ಹಂಗೆಯ ನೀನು ಕೂಡ, ನಾವೆಲ್ಲ ನಿಮಿತ್ತ ಮಾತ್ರ. ಆ ದೇವರ ಆಟ ಬಲ್ಲೋರು ಯಾರು ನೀನೇ ಹೇಳು. ಈಗ ಆ ಮಗ ಕೂಡ ನಿನ್ನನ್ನು ಕಣ್ಣಿನ ರೆಪ್ಪೆನಾಗಿ ನೋಡ್ಕೋತೀನಿ ಅಂತ ನನ್ನ ಹತ್ರ ಮಾತು ಕೊಟ್ಟವನೆ, ನೀನು ಅವನ ಜೊತೆ ಜೀವನ ನಡೆಸ್ತೀಯಾ ಕೇಳಿದ್ರು ಗೌರಮ್ಮ. ಅಮ್ಮ, ಅದು ನಂಗೆ ಅವ್ರ ಜೊತೆ ಮದುವೆ ಆಗಿರೋದೇ ಇಷ್ಟ ಇಲ್ಲ, ಇನ್ನು ಈಗ ಅವ್ರ ಜೊತೆ ಜೀವನ ನಡೆಸೋದು ದೂರದ ಮಾತು. ನನಗೆ ಅವರ ಜೊತೆ ಜೀವನ ನಡೆಸುವ ಯಾವುದೇ ಆಸಕ್ತಿ ಇಲ್ಲಮ್ಮ ಹೇಳಿದ್ಲು ಆರುಷಿ. ಕೂತಲ್ಲಿಂದ ಎದ್ದ ಗೌರಮ್ಮನವರು ಸರೋಜಮ್ಮನ ಹತ್ರ ಬಂದು, ನನ್ನನ್ನು ಕ್ಷಮಿಸ್ಬಿಡು ತಾಯಿ, ನನ್ನ ಒಬ್ಬಳ ಮಗಳ ಜೀವನ ಹಸನಾಗದೆ ಇನ್ನೊಬ್ಬ ಮಗಳ ಜೀವನವನ್ನು ಹಸನು ಮಾಡೋಕೆ ನಾನು ತಯಾರಿಲ್ಲ. ಆರುಷಿ ಅವಳ ಗಂಡನ ಜೊತೆಗೆ ಜೀವನ ಮಾಡೋಕೆ ಒಪ್ಪಿದಾಗ ಅಥವಾ ಈ ಮದುವೆಯನ್ನು ಮುರ್ಕೊಂಡು ಬೇರೆ ಹುಡುಗನನ್ನು ಮದುವೆ ಮಾಡ್ಕೊಳ್ಳೋಕೆ ಒಪ್ಕೊಂಡಾಗ ಮಾತ್ರ ನನ್ನ ಮಗಳು ಮತ್ತು ನಿಮ್ಮ ಮಗನಿಗೂ ಮದುವೆ ಮಾಡಿಸ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡೋಕೆ ಮುಂದಾದರು. ಗೌರಮ್ಮ ಅವರ ಮಾತುಗಳನ್ನು ಕೇಳಿದ ವಿಕ್ರಮ್ ಮತ್ತು ವಿಭಾ ಇಬ್ಬರು ಶಾಕ್ ಆಗಿ ಒಬ್ಬರ ಮುಖವನ್ನೊಬ್ಬರು ನೋಡ್ಕೋತಾ ನಿಂತರು. ಇಬ್ಬರು ಒಟ್ಟಿಗೆ ಸರೋಜಮ್ಮನ ಮುಖ ನೋಡಿದಾಗ ಅವರಿಗೂ ಅದೇ ರೀತಿ ಆಘಾತವಾಗಿತ್ತು.
ಗೌರಮ್ಮ ಅವರ ಮಾತನ್ನು ಕೇಳಿದ ಆರುಷಿಗೂ ಆಘಾತವಾಗಿ ಅವರ ಹತ್ರ ಬಂದೋಳು, ಅಮ್ಮ ಏನು ಮಾತಾಡ್ತಾ ಇದ್ದೀರಾ? ನನ್ನಿಂದ ಪ್ರೀತಿಸಿದ ಎರಡು ಜೀವಗಳು ಯಾಕೆ ದೂರ ಆಗಬೇಕು ಅಂತ ಕೇಳಿದ್ಲು. ನೋಡ್ಮಗ, ನೀನೇನಾದರೂ ಹೇಳು, ನನ್ನ ನಿರ್ಧಾರನೇ ಅಂತಿಮ. ನೀನು ಆ ಹುಡುಗನ ಜೊತೆ ಜೀವನ ಮಾಡೋದಕ್ಕೆ ಒಪ್ಕೊಂಡ್ರೆ ನನ್ನ ಮಗಳು ಮತ್ತು ಇವ್ರ ಮಗನಿಗೂ ಮದುವೆ ಮಾಡಿಕೊಡೋದಕ್ಕೆ ನಾನು ಒಪ್ಕೋತೀನಿ. ಒಂದು ಮಗಳು ಖುಷಿಯಾಗಿದ್ದು ಇನ್ನೊಂದು ಮಗಳು ಮದುವೆ ಆಗಿನೂ ಖುಷಿಯಾಗಿಲ್ಲದೆ ಇರೋದನ್ನು ನನ್ನ ಕಣ್ಣಲ್ಲಿ ನೋಡೋಕ್ಕಾಗಲ್ಲ. ನಿನಗೆ ಅಪ್ಪ ಇದ್ದರೂ ಇಲ್ಲದೇ ಇದ್ದರೂ ನೀನು ಯಾವತ್ತಿಗೂ ನನ್ನ ಮಗಳೇ ಅಂತ ನಾನು ಭಾವಿಸಿದ್ದೆ. ನನ್ನ ಮಾತಿಗೆ ಮರ್ಯಾದೆ ಕೊಡೋದಾದರೆ ನೀನು ಆ ಹುಡುಗನ ಜೊತೆಗೆ ಹೋಗಿ ನಿನ್ನ ಜೀವನವನ್ನು ಆರಂಭ ಮಾಡು. ದಾಂಪತ್ಯ ಶುರು ಮಾಡು ಅಂತ ನಾನು ಹೇಳೋದಿಲ್ಲ. ಅವನ ಜೊತೆಯಾಗಿದ್ದು ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು ಜೀವನ ನಡೆಸಿದ್ರೆ ಯಾರೇ ಆದರೂ ಹೊಂದ್ಕೊಂಡು ಹೋಗಿ ಜೀವನವನ್ನು ಸುಖಮಯ ಮಾಡ್ಕೋತಾರೆ. ನಿಂಗೊತ್ತಾ, ನಮ್ಮ ಕಾಲದಲ್ಲೆಲ್ಲ ಹೀಗಿರಲಿಲ್ಲ. ಹುಡುಗನನ್ನು ನಾವು ನೋಡ್ತಾ ಇದ್ದಿದ್ದೇ ಮದುವೆಯಾದ ನಂತರ. ನೀವಿಬ್ಬರು ಮೊದಲೇ ಒಡನಾಡಿದ್ದೀರಾ, ಅಂತಹದ್ರಲ್ಲಿ ನಿಮಗೆ ಮದುವೆಯಾಗಿದೆ. ಆದರೂ ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು ಜೀವನ ನಡೆಸೋದು ಕಷ್ಟನಾ ಕೇಳಿದ್ರು ಗೌರಮ್ಮ. ನನ್ನಿಂದ ಪ್ರೀತಿಸ್ತಾ ಇರೋ ಎರಡು ಜೀವಗಳು ದೂರ ಆಗೋದು ಬೇಡ. ಹಾಗೆ ಅಲೋಕ್ ಸರ್ ನನಗೆ ಹೊಸಬ್ರೇನಲ್ಲ, ಅವರ ಜೊತೆ ನಾನು ಸ್ನೇಹಿತೆಯಾಗಿ ಒಡನಾಡಿದ್ದೀನಿ. ಈಗ ಅಮ್ಮನ ಖುಷಿಗೋಸ್ಕರ ಮತ್ತು ವಿಕ್ರಮ್ ವಿಭಾ ಮದುವೆಗೋಸ್ಕರ ನಾನು ಇವರ ಜೊತೆ ಹೋಗೋದೇ ಒಳ್ಳೆಯದು. ಇಲ್ಲದೇ ಇದ್ದರೆ ನನ್ನಿಂದ ಇವರಿಬ್ಬರು ದೂರ ಆಗ್ತಾರೆ. ನಾನು ಕಷ್ಟ ಅಂದಾಗ ನನ್ನ ಕೈ ಹಿಡಿದು ನನ್ನ ಜೊತೆ ನಿಂತೋಳು ವಿಭಾ. ಚಿಕ್ಕೋಳಿದ್ದಾಗ ನನ್ನಮ್ಮ ಇದ್ದರೂ ಅವಳ ಪ್ರೀತಿಯಿಂದ ವಂಚಿತಳಾಗಿದ್ದ ನನಗೆ ಅಮ್ಮನ ಪ್ರೀತಿ ಕೊಟ್ಟೋರು ಗೌರಮ್ಮ. ನನ್ನ ಗೆಳತಿಯ ಸಂತೋಷವೇ ನನ್ನ ಸಂತೋಷ. ಅವಳ ಮದುವೆ ಜೀವನವನ್ನು ನಾನು ನೋಡುತ್ತಾ ಖುಷಿ ಪಡಬೇಕು ಅಂತ ಅಂದ್ಕೊಂಡ ಆರುಷಿ ದೀರ್ಘವಾದ ಉಸಿರೊಂದನ್ನು ಬಿಟ್ಟು ಏನೋ ನಿರ್ಧಾರ ಮಾಡಿದವಳಂತೆ ಗೌರಮ್ಮನ ಕಡೆ ತಿರುಗಿ, ಅಮ್ಮ ನೀವು ಹೇಳ್ದಂತೆ ಆಗಲಿ, ನಾನು ಅಲೋಕ್ ಸರ್ ಜೊತೆ ಜೀವನ ನಡೆಸೋಕೆ ಸಿದ್ಧಳಿದ್ದೀನಿ, ಆದರೆ ಒಂದು ಕಂಡೀಷನ್ ಅಂತಂದಾಗ ಅಲೋಕ್ ಖುಷಿಯಾದರೂ ಅವಳು ಯಾವ ಕಂಡೀಷನ್ ಹಾಕ್ತಾಳೆ ಅಂತ ಕಾಯ್ತಾ ಇದ್ದ. ಅಲೋಕ್ನ ಮುಖವನ್ನು ನೋಡ್ದೋಳು, ನಾನು ಈ ಮದುವೆಯನ್ನು ಒಪ್ಕೊಳ್ಳೋಕೆ ನನಗೆ ಸ್ವಲ್ಪ ಸಮಯ ಬೇಕು, ಅದಕ್ಕಾಗಿ ಯಾವುದೇ ಕಾರಣಕ್ಕೂ ನನಗೆ ಯಾವುದೇ ವಿಷಯಕ್ಕಾಗಲಿ ಬಲವಂತ ಮಾಡಬಾರ್ದು ಅಂತ ಹೇಳಿದ್ಲು. ಎಲ್ಲರಿಗೂ ಖುಷಿನಾ? ಕೊನೆಗೂ ಆರುಷಿ ಅಲೋಕ್ನ ಮನೆಗೆ ಹೋಗೋಕೆ ಅವನ ಜೊತೆ ಜೀವನ ಮಾಡೋಕೆ ಒಪ್ಕೊಂಡಿದ್ದಾಳೆ. ಮುಂದಿನ ಸಂಚಿಕೆಯಲ್ಲಿ ಅನನ್ಯ ಬರ್ತಾಳೆ. ಕಥೆ ಮುಂದುವರಿಯುತ್ತೆ.